ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಇಡಗುಂಜಿಯಲ್ಲಿರುವ ಮಹಾಗಣಪತಿ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಬರುವ ಇಡಗುಂಜಿ. ಇಡಗುಂಜಿಯ ಮಹಾಗಣಪತಿ ದೇವಸ್ಥಾನ ತುಂಬ ಪ್ರಸಿದ್ಧವಾದ ಯಾತ್ರಾ ಸ್ಥಳವಾಗಿದೆ. ಶರಾವತಿಯ ಮುಖಜ ಪ್ರದೇಶದ ಎಡಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕಿನ ಇಡಗುಂಜಿಯ ಮಹಾಗಣಪತಿ ದೇವಸ್ಥಾನ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದೆ. ದ್ವಿಭುಜ ಮಹಾಗಣಪತಿ ವಿಶಿಷ್ಟ ಸುಂದರ ಶಿಲಾವಿಗ್ರಹ ಇಲ್ಲಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ವ, ಇದು ವಾಹನವನ್ನು ನಿಲುಗಡೆ ಸ್ಥಳದಲ್ಲಿ ನಿಲ್ಲಿಸಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಈ ಮಾರ್ಗವಾಗಿ ಹೋಗಬೇಕಾಗತ್ತೆ. ಇಲ್ಲಿ ಎರಡು ಕಡೆ ವ್ಯಾಪಾರ ಮಳಿಗೆಗಳಿದ್ದಾವು. ಸೊ ಸ್ವಲ್ಪ ದೂರ ಹೋದರೆ ಇಲ್ಲಿ ದೇವಸ್ಥಾನವನ್ನು ನೀವು ವೀಕ್ಷಿಸ್ಬೋದು. ಏನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ದೇವಸ್ಥಾನದ ಬ್ಯಾಕ್ ಸೈಡು. ಹಾಗೆ ನಾವು ಮುಂದೆ ಹೋಗ್ಬಿಟ್ಟು ಏನು ಈಗ ನೋಡ್ತಾ ಇದ್ದಲ್ಲ, ಇದೇ ದೇವಸ್ಥಾನ. ಸೊ ನಾವು ದೇವಸ್ಥಾನ ಕಡೆ ಇವಾಗ ಹೋಗ್ತಾ ಇದ್ದೆವು. ಈ ಇಡಗುಂಜಿ ಇದೆ ಅಲ್ವಾ, ಇದು ಇಡಕುಜದಿಂದ ಬಂದ ರೂಪ. ಮೊದಲು ಈ ಪ್ರದೇಶಕ್ಕೆ ಗುಂಜಾರಣ್ಯ ಎಂಬ ಹೆಸರು ಇತ್ತು. ಈ ಇಡಗುಂಜಿಗೆ ಮೊದಲು ಗುಂಜಾರಣ್ಯ ಅಂತ ಕರೀತಾ ಇದ್ದರು. ಈ ಕ್ಷೇತ್ರದ ಸೌಂದರ್ಯದಿಂದ ಮಾರುಹೋದ ನಾರದ ಮಹರ್ಷಿಗಳು ಇದಕ್ಕೆ ಇಡಾಕುಂಜವೆಂದು ಹೆಸರಿಟ್ಟು ಲೋಕ ಕಲ್ಯಾಣಕ್ಕೆಂದು ಗಜಾನನನ್ನು ಕೈಲಾಸದಿಂದ ಕರೆತಂದು ವಿಭವ ಸಂವತ್ಸರದಲ್ಲಿ ಇಲ್ಲಿ ಪ್ರತಿಷ್ಠಾಪಿಸಿದ ನಾರದ ಗಜಾನನ ಮತ್ತು ಅವನ ಜೊತೆಯಲ್ಲಿ ಬಂದ ತ್ರಿಮೂರ್ತಿಗಳು ಇಲ್ಲಿ ತೀರ್ಥಗಳನ್ನು ನಿರ್ಮಿಸಿದರು ಎಂದು ಸ್ಕಂದ ಪುರಾಣದ ಕತೆ ಇದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದೇ ದೇವಸ್ಥಾನ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದೇ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಇಡಗುಂಜಿಯಲ್ಲಿರುವ ಮಹಾಗಣಪತಿ ದೇವಸ್ಥಾನ. ನೀವು ಮಹಾಗಣಪತಿ ದೇವಸ್ಥಾನದ ಮೂರ್ತಿಯನ್ನು ವೀಕ್ಷಿಸಬಹುದು. ಸೊ ಒಳಗಡೆ ಫೋಟೋ ತೆಗಿಲಿಕ್ಕೆ ಅವಕಾಶ ಇಲ್ಲ, ಹೀಗಾಗಿ ನಾವು ಹೊರಗಡೆ ಇರೋದನ್ನು ಮಾತ್ರ ಇಲ್ಲಿ ಫೋಟೋ ತೆಗಿಬೋದು. ಇಡಗುಂಜಿ ವಿಶೇಷತಃ ಹವ್ಯಾಕ್ ಜನಾಂಗದ ಯಾತ್ರಾ ಕ್ಷೇತ್ರ. ವಿಘ್ನೇಶ್ವರ ಇವರ ಕುಲದೈವ. ಇಲ್ಲಿ ಅವನಿಗೆ ಕೊಳೆಯಡಿಕೆ ಗಣಪತಿ ಎಂಬ ಹೆಸರೂ ಇದೆ. ಅಡಕೆ ತೋಟಗಳಿಗೆ ಕೊಳೆ ರೋಗ ಬಂದಾಗ ಹರಕೆ ಹೊರುವುದು ಸಾಮಾನ್ಯ. ಉತ್ತರ ಕನ್ನಡದ ಯಕ್ಷಗಾನ ಪರಂಪರೆಗೆ ಇಡಗುಂಜಿಯ ಗಣಪತಿ ಮತ್ತು ಅಲ್ಲಿಂದ ಸುಮಾರು 16 ಕಿಲೋಮೀಟರ್ ದೂರವಿರುವ ಗುಂಡಬಾಳದ ಹನುಮಂತ ದೇವರು ಸ್ಫೂರ್ತಿ ಸ್ವರೂಪರು.
ಶ್ರೀ ಇಡಗುಂಜಿ ಯಕ್ಷಗಾನ ಮಂಡಳಿ ಬಹು ಪ್ರಸಿದ್ಧವಾಗಿದೆ. ದೇವಸ್ಥಾನದ ಪರಿಸರ 17 ಗುಂಟೆ ಕ್ಷೇತ್ರವನ್ನಾವರಿಸಿದ್ದು, ದೇವಾಲಯ ಸಿಮೆಂಟ್ ಕಾಂಕ್ರೀಟ್ನಿಂದ ನಿರ್ಮಾಣವಾಗಿದೆ. ಇಲ್ಲಿ ಪ್ರತಿ ವರ್ಷವೂ ರಥಸಪ್ತಮಿ ದಿನ ರಥೋತ್ಸವವು, ಗಣೇಶ ಚತುರ್ಥಿಯ ದಿವಸ ಉತ್ಸವವೂ ಜರುಗುತ್ತದೆ. ಇಲ್ಲಿ ನರಸಿಂಹ ದೇವರ ಮಂದಿರವಿದ್ದು, ಸುಮಾರು 50 ಅಡಿ ಎತ್ತರದಿಂದ ಧುಮುಕುವ ಲಕ್ಷ್ಮಣ ತೀರ್ಥ ಜಲಪಾತವಿದೆ. ಶ್ರೀ ಮಹಾಗಣಪತಿ ನೀವೇನು ವೀಕ್ಷಿಸ್ತಾ ಇದ್ದಿಲ್ಲ, ಇದು ಇಡಗುಂಜಿಯ ಶ್ರೀ ಮಹಾಗಣಪತಿ. ಇಲ್ಲಿ ಸೂರ್ಯಾಸ್ತ ವೀಕ್ಷಣೆಗೆ ಹಲವಾರು ಜನರು ಸೇರುತ್ತಾರೆ. ಅಪ್ಸರಕೊಂಡ ಮಠದಲ್ಲಿ ವಸತಿ ವ್ಯವಸ್ಥೆ ಇದೆ. ಇಡಗುಂಜಿ ಮಹಾಗಣಪತಿ ದೇವಸ್ಥಾನವು ಹೊನ್ನಾವರದಿಂದ 12 ಕಿಲೋಮೀಟರ್, ಬೆಂಗಳೂರಿನಿಂದ 480 ಕಿಲೋಮೀಟರ್ ದೂರದಲ್ಲಿದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದೊಂದು ಶಿಲಾಶಾಸನವು ಕೂಡ ಅಲ್ಲಿ ಇದೆ. ಇಡಗುಂಜಿ ಸುತ್ತಮುತ್ತಲಿನ ವಾತಾವರಣವು ತುಂಬ ಸುಂದರವಾಗಿದೆ. ಹಚ್ಚ ಹಸಿರಿನಿಂದ ಕಂಗೊಳಿಸುವ ನಿತ್ಯ ಹರಿದ್ವರ್ಣ ಕಾಡುಗಳಿಂದ ತುಂಬಿದ ಪ್ರದೇಶವು ನೋಡುಗರಿಗೆ ಹಬ್ಬವನ್ನುಂಟು ಮಾಡುತ್ತದೆ, ಮನಸ್ಸಿಗೆ ಮೃದುವಾದ ಸಂತೋಷವನ್ನುಂಟು ಮಾಡುತ್ತದೆ. ಇದು ದೇವಸ್ಥಾನದ ಸುತ್ತ ಇರ್ತಕ್ಕಂಥ ಒಂದಿಷ್ಟು ದೃಶ್ಯಗಳು. ಇದು ದೇವಸ್ಥಾನ ಹಿಂಬದಿಯಲ್ಲಿರ್ತಕ್ಕಂಥ ಒಂದು ಭಾಗ ಇದು. ನೀವೇನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಇದು ಔಟ್ಸೈಡ್ ನೀವು ನೋಡ್ತಾ ಇರೋದು. ಜಲಪಾತಗಳ ಜಿಲ್ಲೆ ಎಂದೇ ಹೆಸರಾದ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಇನ್ನೂ ಅನೇಕ ಧಾರ್ಮಿಕ ಕ್ಷೇತ್ರಗಳು ಹಾಗೆ ನೈಸರ್ಗಿಕ ಕ್ಷೇತ್ರಗಳು ಕೂಡ ನೋಡುಗರ ಮನಸೆಳೆಯುತ್ತವೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.